ಮಳೆಗಾಲದಲ್ಲೂ ಕೂಡ ಚಿಟಿಕೆ ಹೊಡೆದಷ್ಟು ಸುಲಭದಲ್ಲೇ ಪರ್ಫೆಕ್ಟಾಗಿ ಮೆದು ಮೆದುವಾಗಿರುವಂಥ ಹತ್ತಿಯಂಥ ಮಲ್ಲಿಗೆ ಇಡ್ಲಿ ಮಾಡಬೇಕಾ? ಹಿಟ್ಟನ್ನು ರುಬ್ಬಿಟ್ಟು ಹತ್ತು ಗಂಟೆ ಆದರೂ ಕೂಡ ಹುದುಗಿ ಬರಲ್ವಾ? ಹತ್ತು ಗಂಟೆ ಇಟ್ಟರೂ ಕೂಡ ಹುದುಗಿ ಬರದ ಹಿಟ್ಟನ್ನು ಕೇವಲ ಒಂದೇ ಒಂದು ಗಂಟೆಯಲ್ಲಿ ಹುದುಗಿ ಬರೋ ಥರ ಮಾಡಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಮಲ್ಲಿಗೆ ಇಡ್ಲಿ ಮಾಡುವಂಥ ಎಲ್ಲ ಸೀಕ್ರೆಟ್ ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ.
ನಮಸ್ತೆ ಎಲ್ರಿಗೂ. ಸರಿ, ಹಾಗಾದರೆ ಈ ವಿಶೇಷವಾಗಿರುವಂಥ ರೆಸಿಪಿಯನ್ನು ಯಾವ ಥರ ತುಂಬ ಸುಲಭವಾಗಿ ಮಾಡ್ಬೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. Thanks ಎಲ್ರಿಗೂ.
ನೋಡಿ, ಮೊದಲಿಗೆ ಪರ್ಫೆಕ್ಟಾಗಿ ಎಷ್ಟು ಅಕ್ಕಿ ಬೇಕಾಗುತ್ತೆ, ಎಷ್ಟು ಉದ್ದು ಬೇಕಾಗುತ್ತೆ ಅಂತ ಹೇಳ್ಕೊಡ್ತಾ ಇದ್ದೇನೆ. ಎರಡೂವರೆ ಲೋಟದಷ್ಟು ನಾನು ಇಡ್ಲಿ ಅಕ್ಕಿಯನ್ನು ಅಥವಾ ದೋಸೆ ಅಕ್ಕಿ ಬೇಕಾದರೂ ನೀವು ತಗೋಬೋದು, ಏನು ತೊಂದರೆ ಇಲ್ಲ. ಎರಡೂವರೆ ಲೋಟದಷ್ಟು ಅಕ್ಕಿಯನ್ನು ತಗೊಂಡು ನೀವೇನಂತಂದರೆ ಅದನ್ನೊಂದು ಸ್ವಲ್ಪ ತೊಳೆದುಕೊಂಡು ಕ್ಲೀನ್ ಮಾಡಿಬಿಟ್ಟೆ ನಾವು ನೆನೆ ಹಾಕಲಿಕ್ಕೆ ಇಡಬೇಕು. ಅದು ರುಬ್ಬಕ್ಕಿಂತ ಆರು ಗಂಟೆ ಮುಂಚೆ. ಅದೇ ಟೈಮಲ್ಲಿ ನಾವೇನಂತಂದರೆ ಒಂದು ಲೋಟದಷ್ಟು ಉದ್ದಿನ ಬೇಳೆ, ಅಂದರೆ ಎರಡೂವರೆ ಲೋಟ ಅಕ್ಕಿಗೆ ನಾನು ಒಂದು ಲೋಟದಷ್ಟು ಉದ್ದಿನ ಬೇಳೆನ ಉಪಯೋಗ ಮಾಡ್ತಾ ಇದ್ದೇನೆ. ಇದನ್ನು ಕೂಡ ಏನಂತಂದರೆ ನೀವು ಸ್ವಲ್ಪ ತೊಳ್ಕೊಂಡೆ ಕ್ಲೀನ್ ನೀರಲ್ಲಿ ನೆನೆ ಹಾಕಿ ಇಡಬೇಕು. ಇನ್ನೊಂದು ಇಂಗ್ರೀಡಿಯೆಂಟ್ ಅದು ಏನು ಅಂತಂದರೆ ಸಬ್ಬಕ್ಕಿ. ನಾಲ್ಕು ಚಮಚದಷ್ಟು ಸಬ್ಬಕ್ಕಿಯನ್ನು ಕೂಡ ನೀವು ನೆನೆ ಹಾಕಿ ಇಡಬೇಕು. ಅಕ್ಕಿ ಮತ್ತು ಉದ್ದಿನ ಬೇಳೆ ನೆನೆ ಹಾಕಲಿಕ್ಕೆ ಇರ್ತೀರಲ್ವ, ಅದೇ ಟೈಮಲ್ಲಿ ಅದನ್ನು ಕೂಡ ತೊಳ್ಕೊಂಡು ನೆನೆ ಹಾಕಿದರೆ ಒಳ್ಳೆಯದು. ನೀವು ರುಬ್ಬೋ ಟೈಮಲ್ಲಿ, ಅಂದರೆ ನಾವು ರಾತ್ರಿ ರುಬ್ಬೋದಿದ್ರೆ ಇದನ್ನೆಲ್ಲ ಮಧ್ಯಾಹ್ನಕ್ಕೆ ನೆನೆ ಹಾಕಿ ಇಡಬೇಕು. ರುಬ್ಬೋ ಟೈಮಲ್ಲಿ ಏನಂತಂದರೆ ನೀರನ್ನೆಲ್ಲ ಬಸಿದ್ಬಿಟ್ಟು ಕ್ಲೀನಾಗಿ ರೆಡಿ ಮಾಡ್ಕೊಳ್ಳಿ. ಇದರ ಜೊತೆಗೆ ಅಂದರೆ ಅಕ್ಕಿ, ಉದ್ದಿನಬೇಳೆ, ಸಬ್ಬಕ್ಕಿ ಜೊತೆಗೆ ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸನ್ನು ನಾನು ಉಪಯೋಗ ಮಾಡ್ತಾ ಇದ್ದೇನೆ. ಅದು ಏನು ಅಂತಂದರೆ ಒಂದು ಸ್ವಲ್ಪ ಬಾಯ್ಲ್ಡ್ ರೈಸ್. ನೀವು ಊಟದ ಅಂದರೆ ಅನ್ನ ಇರುತ್ತಲ್ವ, ಯಾವುದಾದ್ರೂ ಓಕೆ, ವೈಟ್ ರೈಸ್ ಇರುತ್ತಲ್ವ, ಅದು ಕೂಡ ಒಂದು ಹಿಡಿಯಷ್ಟು ಉಪಯೋಗ ಮಾಡ್ಬೋದು. ಇನ್ನೊಂದು ಒಂದು ಹಿಡಿ ಅವಲಕ್ಕಿ, ಪೇಪರ್ ಅವಲಕ್ಕಿ. ಪೇಪರ್ ಅವಲಕ್ಕಿಯನ್ನು ಸ್ವಲ್ಪ ಬಿಸಿನೀರು ಬಿಸಿನೀರು ಹಾಕ್ಕೊಂಡು ಅದನ್ನೊಂದು ಸ್ವಲ್ಪ ನಾವು ಮೆತ್ತಗೆ ಮಾಡಿಕೊಂಡು ಆ ನೀರನ್ನು ಹಿಂಡ್ಬಿಟ್ಟು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ರುಬ್ಬೋ ಟೈಮಲ್ಲಿ ಅಕ್ಕಿ, ಉದ್ದಿನಬೇಳೆ, ಅದಾದ ನಂತರ ಸಾಬುದಾನ ಅಂದರೆ ಸಬ್ಬಕ್ಕಿ, ನೆನೆ ಹಾಕಿರುವಂಥ ಸಬ್ಬಕ್ಕಿ, ಅದಾದ ನಂತರ ಅನ್ನ. ನಾನು ಹೇಳಿದ್ನಲ್ವ, ಅನ್ನ ಯಾವ್ದು ಬೇಕಾದರೂ ಉಪಯೋಗ ಮಾಡ್ಬೋದು. ನಾವು ಬಾಯ್ಲ್ಡ್ ರೈಸ್ ಉಪಯೋಗ ಮಾಡೋದ್ರಿಂದ ಒಂದು ಹಿಡಿಯಷ್ಟು ಅನ್ನ, ಒಂದು ಹಿಡಿಯಷ್ಟು ಅವಲಕ್ಕಿ, ಇಷ್ಟನ್ನು ಹಾಕ್ಕೊಂಡು ರುಬ್ಬಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನಾವು ಅಕ್ಕಿಯನ್ನು ಈ ಥರ ರುಬ್ಕೋಬೇಕು. ದೋಸೆಗೆ ಥರ ತುಂಬ ನುಣ್ಣಗೆ ಬೇಡ, ಚೂರು ತರಿ ತರಿ ಇದ್ದರೆ ಏನೂ ಆಗಲ್ಲ. ಇವಾಗ ಒಂದು ಕ್ಲೀನಾಗಿರುವಂಥ ಒಂದು ಚೂರು ನೀರಿನ ಪಸೆ ಇಲ್ಲದಂತಹ ಪಾತ್ರೆನ ತಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟು ಅದಕ್ಕೆ ಈ ಹಿಟ್ಟನ್ನು ಹಾಕೋಬೇಕಾಗುತ್ತೆ. ನೀರಿನ ಪಸೆ ಇರಬಾರ್ದು, ಕ್ಲೀನಾಗಿ ಇರಬೇಕು. ಅದಾದ ನಂತರ ನೀವು ಸೌಟಿಂದ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಎಷ್ಟು ದಪ್ಪ ಇದೆ ನೋಡ್ಕೊಳ್ಳಿ. ತುಂಬ ದಪ್ಪ ಅಂತ ಅನಿಸಿದರೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು. ನಾನೊಂದು ಕಾಲು ಲೋಟಗಿಂತ ಒಂಚೂರು ಕಮ್ಮಿ ನೀರನ್ನು ಸೇರಿಸ್ಕೊಂಡು ಈ ಹದಕ್ಕೆ ರೆಡಿ ಮಾಡ್ಕೊಂಡಿದ್ದೇನೆ. ಇದು ಪರ್ಫೆಕ್ಟ್ ಆಗಿದೆ. ನಾನು ಇದಕ್ಕೆ ಈಸ್ಟ್ ಆಗಲಿ ಅಥವಾ ಸೋಡಾ ಆಗಲಿ ಏನು ಹಾಕ್ಲಿಕ್ಕೆ ಹೋಗಲ್ಲ. ಕ್ಲೀನಾಗಿ ಕ್ಲೋಸ್ ಮಾಡಿಬಿಟ್ಟು ಒಂದು ಬಟ್ಟೆಯಿಂದ ಕಂಪ್ಲೀಟಾಗಿ ಮುಚ್ಚಿಬಿಟ್ಟು ನೀವು ಇದನ್ನ ಓವನ್ ಒಳಗಡೆ ಇಡ್ಬೋದು ಅಥವಾ ಎಲ್ಲಾದರೂ ಬೆಚ್ಚಗಿನ ಪ್ಲೇಸಲ್ಲಿ ಇಡಬೇಕು. ಯಾಕಂತಂದರೆ ಮಳೆ ಟೈಮಲ್ಲಿ ನೀವು ಹತ್ತು ಗಂಟೆ ಇಟ್ಟರೂ ಕೂಡ ಉದ್ ಹುದುಗಿ ಬರಲ್ಲ. ಬೇಸಿಗೆ ಟೈಮಲ್ಲಿ ನಮಗೇನೂ ಪ್ರಾಬ್ಲಮ್ ಆಗಲ್ಲ. ಮಳೆ ಚಳಿ ಟೈಮಲ್ಲಿ ಅಕ್ಕಿ ಹಿಟ್ಟನ್ನು ರುಬ್ಬಿಟ್ಟು ಹುದುಗಿಸೋದು ತುಂಬ ಕಷ್ಟದ ಕೆಲಸ. ನೋಡಿ, ನಾನು ನಿನ್ನೆ ರಾತ್ರಿ ಸ್ವಲ್ಪ ಲೇಟಾಗಿ ರುಬ್ಬಿಟ್ಟು ಇಟ್ಟಿದ್ದಿರೋದ್ರಿಂದ ಹುದುಗಿ ಸರಿಯಾಗಿ ಬಂದಿಲ್ಲ. ಹಾಗಾದರೆ ಈಗ ಏನು ಮಾಡೋದು, ಹುದುಗಿಸೋದು ಹೇಗೆ? ಬೆಳಗ್ಗೆ ಆದ ನಂತರ ಎಂಟು ಹತ್ತು ಗಂಟೆ ಇಟ್ಟರು ಹುದುಗಿ ಬಂದಿಲ್ಲ ಅಂತ ಅಂದರೆ ಸ್ವಲ್ಪ ಬಿಸಿ ನೀರನ್ನು ತಗೋಬೇಕು. ಒಂದು ದೊಡ್ಡ ಪಾತ್ರೆಯಲ್ಲಿ ಉಗುರು ಬೆಚ್ಚಗಿಂತ ಜಾಸ್ತಿ ಬಿಸಿ ಇರಬೇಕು. ಅದರಲ್ಲಿ ಈ ಹಿಟ್ಟಿನ ಪಾತ್ರೆಯನ್ನು ಒಂದು ಗಂಟೆ ಮುಳುಗಿಸಿ ಇಡಬೇಕು. ಹಿಟ್ಟಿನ ಪಾತ್ರೆಯನ್ನು ಒಂದು ಗಂಟೆ ಈ ಥರ ಮುಳುಗಿಸಿ ಇಡಬೇಕು. ಒಂದು ಗಂಟೆ ಒಂದು ವೇಳೆ ಬಂದಿಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಜಾಸ್ತಿ ಇಟ್ಬಿಡಿ. ಈಗ ನೋಡಿ, ಪರ್ಫೆಕ್ಟಾಗಿ ಹುದುಗಿ ಬಂದಿದೆ. ಇದು ನಾವು ಮಳೆ ಟೈಮಲ್ಲಿ, ವಿಂಟರ್ಸ್ ಟೈಮಲ್ಲಿ, ಅಂದರೆ ಚಳಿ ಟೈಮಲ್ಲಿ ನಾನು ಈ ಟಿಪ್ಸನ್ನು ಉಪಯೋಗ ಮಾಡ್ತೀನಿ. ಒಂದು ವೇಳೆ ಎಂಟು ಹತ್ತು ಗಂಟೆ ಇಟ್ಟರೂ ಅಕ್ಕಿ ಹಿಟ್ಟು ಹುದುಗಿ ಬಂದಿಲ್ಲ ಅಂತಂದರೆ ಈ ಟಿಪ್ಸನ್ನು ಫಾಲೋ ಮಾಡ್ತೀನಿ. ಪರ್ಫೆಕ್ಟಾಗಿ ಅಂದರೆ ಬೆಳಗ್ಗೆ ಟೈಮಲ್ಲಿ ಹುದುಗಿ ಬಂದಿಲ್ಲದಿದ್ದರೆ ಬಿಸಿನೀರ ಪಾತ್ರೆಯಲ್ಲಿ ಅಕ್ಕಿ ಹಿಟ್ಟನ್ನು ಅಂದರೆ ಇಟ್ಬಿಡುವಂಥದ್ದು. ಅದಾದ ನಂತರ ನಮಗೆಷ್ಟು ಹಿಟ್ಟು ಬೇಕು ಇಡ್ಲಿ ಹಾಕೋಕ್ಕೆ ಅಷ್ಟನ್ನು ಮಾತ್ರ ಒಂದು ಪಾತ್ರೆಗೆ ತಗೊಂಡು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಒಂದೇ ಒಂದು ಚೂರು ಸೋಡಾ ಪುಡಿ ಉಪಯೋಗ ಮಾಡಲ್ಲ. ಸೋಡಾ ಪುಡಿ ಉಪಯೋಗ ಮಾಡೋದು ಒಳ್ಳೆಯದಲ್ಲ. ಈ ಟಿಪ್ಸನ್ನು ಫಾಲೋ ಮಾಡಿ ನೀವು ಎಂಟತ್ತು ಗಂಟೆ ಹುದುಗಿ ಬಂದಿಲ್ಲದಿದ್ದರೂ ಕೂಡ, ಅಂದರೆ ಬಿಸಿನೀರಲ್ಲಿ ಆ ಪಾತ್ರೆನ ಇಟ್ಬಿಟ್ರೆ ಒಂದು ಗಂಟೆಯಲ್ಲಿ ಬರುತ್ತೆ. ಒಂದು ಗಂಟೆ ಇಲ್ಲಿ ಬಂದಿಲ್ಲ ಅಂದಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಇಟ್ಬಿಡಿ. ಅದಾದ ನಂತರ ಇಡ್ಲಿ ಪಾತ್ರೆಗೆ ತುಪ್ಪ, ಅಂದರೆ ಇಡ್ಲಿ ತಟ್ಟೆಗಳಿಗೆ ತುಪ್ಪ ಸವರ್ಬಿಟ್ಟು ಕ್ಲೀನಾಗಿ ಹಿಟ್ಟನ್ನು ಹಾಕಿಬಿಟ್ಟು ನಾವು ಸ್ಟೀಮ್ ಮಾಡುವಂಥದ್ದು, ಅಂದರೆ ಬೇಯಿಸುವಂಥದ್ದು. ಉಪ್ಪು ನೀವು ಹಿಂದಿನ ದಿನವೇ ಹಾಕಬಾರ್ದು, ಮತ್ತು ಹುದುಗಿ ಬಂದಿರೋ ಹಿಟ್ಟಿಗೆ ಕೂಡ ಉಪ್ಪು ಹಾಕಬಾರ್ದು. ಯಾಕಂತಂದರೆ ನಾವು ಮಿಕ್ಕಿದರೆ ಅದನ್ನ ಫ್ರಿಜ್ಜಲ್ಲಿಟ್ಟು ಉಪಯೋಗಿಸ್ತೀವಿ. ನೀವು ಉಪ್ಪು ಹಾಕಿದ ತಕ್ಷಣ ಹಿಟ್ಟು ನೀರಾಗಿಬಿಡುತ್ತೆ. ಆದ್ದರಿಂದ ಮರುದಿನ ನಾವು ದೋಸೆ ಇಡ್ಲಿ ಮಾಡೋದಿದ್ರೆ ಸರಿ ಬರಲ್ಲ. ಆದ್ದರಿಂದ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಮಾತ್ರ ಉಪ್ಪನ್ನು ಹಾಕ್ಕೊಂಡು ನಾವು ಇಡ್ಲಿ ಮಾಡೋದು ಮಾಡ್ಬೋದು. ಒಂದು ಎಂಟು ಹತ್ತು ನಿಮಿಷ ಆದ ನಂತರ ಸರಿಯಾಗಿ ಬೆಂದಿರುತ್ತೆ. ಅದಾದ ನಂತರ ಒಂದು ಒದ್ದೆ ಬಟ್ಟೆ ಮೇಲೆ ಆ ಇಡ್ಲಿ ತಟ್ಟೆಗಳನ್ನು ಇಟ್ಬಿಟ್ಟು ಇಡ್ಲಿಯನ್ನು ತೆಗೆದ್ಬಿಡ್ಬೋದು. ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಪರ್ಫೆಕ್ಟಾಗಿರುವಂಥ ಮೆತ್ತಗಿರುವಂಥ ಮಲ್ಲಿಗೆ ಇಡ್ಲಿ ರೆಡಿಯಾಗಿದೆ ಅಂತ. ನೋಡಿ, ಒಂದು ಚೂರು ಸೋಡಾ ಪುಡಿ ಹಾಕದೆ ಆರೋಗ್ಯಕರವಾಗಿರುವಂಥ ಮೆದು ಮೆದುವಾಗಿರುವಂಥ ಮಲ್ಲಿಗೆ ಇಡ್ಲಿಯನ್ನು ಎಷ್ಟು ಸುಲಭವಾಗಿ ಮಾಡ್ಕೊಂಡ್ವಿ ಅಂತ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡಿ. Thanks ಎಲ್ರಿಗೂ.